Hello friends, welcome to the Job Info Kannada. Today ನಾವಿವತ್ತು SSC CGL admit ಕಾರ್ಡನ್ನು ಹೇಗೆ ಡೌನ್ಲೋಡ್ ಮಾಡೋದಂತ ನೋಡ್ತಿದ್ದೀವಿ. ನೀವು ಇದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದರಿಂದ ಕೂಡ ಚೆಕ್ ಮಾಡ್ಕೋಬೋದು. ಟೈರ್ 1 ಅಡ್ಮಿಟ್ ಕಾರ್ಡನ್ನು ಈಗ ನಾವು ಡೌನ್ಲೋಡ್ ಮಾಡ್ತಾ ಇರೋದು. ಇದನ್ನು ಜಾಬ್ ರಾಸ್ತಾ ಅನ್ನೋ .ಕಾಮ್ನಲ್ಲಿ ಕೂಡ ಅವ್ರು ಡೀಟೇಲ್ಸ್ ಕೊಟ್ಟಿದ್ದಾರೆ, ಅಲ್ಲಿ ನೋಡ್ಬೋದು. ಇಲ್ಲಿ SSC notice ನೋಡೋದಾದರೆ Combined Graduate Level Examination 2025 ಇದು 12th October ಸೆಪ್ಟೆಂಬರಿಂದ 26 ಸೆಪ್ಟೆಂಬರ್ವರೆಗೂ ನಡೆಯುತ್ತೆ. ಇದನ್ನು ಕೂಡ ನೀವು ನೋಡ್ಬೋದು. ಈಗ ನಾವಿರೋದು SSC official ವೆಬ್ಸೈಟ್ನಲ್ಲಿ. ನೀವು SSC login ID ಮತ್ತು ಪಾಸ್ವರ್ಡ್ ಹಾಕಿ ಡೈರೆಕ್ಟಾಗಿ ಲಾಗಿನ್ ಆಗ್ಬೋದು. ಇನ್ ಕೇಸ್ ನೀವೇನಾದರೂ ಪಾಸ್ವರ್ಡ್ ಗೊತ್ತಿಲ್ಲ ಅಂದರೆ ಫಾರ್ಗೆಟ್ ಪಾಸ್ವರ್ಡ್ ಕೂಡ ಮಾಡಿ ಜನ್ರೇಟ್ ಮಾಡ್ಬೋದು ಪಾಸ್ವರ್ಡನ್ನು. ಆಮೇಲೆ ಪಾಸ್ವರ್ಡು ಸಿಗುತ್ತೆ. ಪಾಸ್ವರ್ಡ್ ಸಿಕ್ಕಾದ್ಮೇಲೆ ನಿಮ್ಮ ಫಸ್ಟ್ ನೇಮು, ಮಿಡಲ್ ನೇಮ್ ಹಾಕಿ OTR ಡೀಟೇಲ್ಸನ್ನು ಪಡ್ಕೊಂಡು ಲಾಗಿನ್ ಮಾಡ್ಬೋದು. ಲಾಗಿನ್ ಆದಮೇಲೆ ಇಲ್ಲಿ ID ಮತ್ತು ಪಾಸ್ವರ್ಡ್ ಹಾಕಿ ಲಾಗಿನ್ ಆಗ್ತೀರ. ಲಾಗಿನ್ ಆದಮೇಲೆ ಇಲ್ಲಿ ಅಡ್ಮಿಷನ್ ಸರ್ಟಿಫಿಕೇಟ್ ಮತ್ತು ರಿಸಲ್ಟ್ ಅಂತ ಎರಡಿದೆ. ನೀವು ಅಡ್ಮಿಷನ್ ಸರ್ಟಿಫಿಕೇಟನ್ನು ಕ್ಲಿಕ್ ಮಾಡಬೇಕು. ಎಕ್ಸಾಮಿನೇಷನ್ ಗ್ರ್ಯಾಜುಯೇಟ್ ಲೆವೆಲ್ ಈಗ ಅಡ್ಮಿಟ್ ಕಾರ್ಡ್ ರಿಲೀಸ್ ಆಗಿರೋದು, ಸೊ ಅದನ್ನು ಸೆಲೆಕ್ಟ್ ಮಾಡಿ. ಆಮೇಲೆ 2025 ಅಂತ ಸೆಲೆಕ್ಟ್ ಮಾಡಿ. ಆಮೇಲೆ ಚೆಕ್ ಸ್ಟೇಟಸ್ ಅಂತ ಕೊಡಬೇಕು. ಚೆಕ್ ಸ್ಟೇಟಸ್ ಅಂತ ಕೊಟ್ಟರೆ ನೀವು ಈಗ ಅಡ್ಮಿಟ್ ಕಾರ್ಡ್ ಏನಿದೆಯಲ್ಲ ಅದರ ಡೀಟೇಲ್ಸ್ ಎಲ್ಲ ಬರುತ್ತೆ, ನಿಮ್ಮದು ಶಿಫ್ಟ್ ಯಾವಾಗ ಮತ್ತು ಯಾವ ಡೇಟು ಮತ್ತು ಎಕ್ಸಾಮ್ ಸಿಟಿಯಲ್ಲಿ ಅಂತ ಹೇಳಿ. ಆಮೇಲೆ ನೀವು ಡೌನ್ಲೋಡ್ ಅಡ್ಮಿಷನ್ ಸರ್ಟಿಫಿಕೇಟ್ ಅಂತ ಹೇಳಿ ಕೊಟ್ಟು ಈ ಚೆಕ್ ಬಾಕ್ಸ್ನ ಸೆಲೆಕ್ಟ್ ಮಾಡಿ ಡೌನ್ಲೋಡ್ ಅಡ್ಮಿಷನ್ ಸರ್ಟಿಫಿಕೇಟ್ ಅಂತ ಕೊಟ್ಟರೆ ನಿಮ್ಮ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆಗುತ್ತೆ ನಿಮ್ಮದು. ಇಷ್ಟು ಈ ಥರ ನೀವು ಐತಲ್ಲ ಇದನ್ನು ಡೌನ್ಲೋಡ್ ಮಾಡ್ಬೋದಾಗಿರುತ್ತೆ, ಈಸಿಯಾಗಿ ಡೌನ್ಲೋಡ್ ಮಾಡ್ಬೋದು. ಇದೇ ಥರ ಈಗ ನೋಡ್ಬೋದು ನೀವು. ಈ ಥರ ಪ್ರಿಂಟ್ ಕೂಡ ತಕ್ಕೋಬೋದು ನೀವು, ಅಥವಾ ನೀವು ಅಲ್ಲೇ ಆಪ್ಷನ್ ಇರುತ್ತೆ PDFನಲ್ಲಿ 3 ಡಾಟ್ಸನ್ನು ಕ್ಲಿಕ್ ಮಾಡಿ ಅಲ್ಲಿ PDF save ಕೂಡ ಮಾಡ್ಕೋಬೋದು. ಈ ಥರ ಡೌನ್ಲೋಡ್ ಬರುತ್ತೆ ಇದು. ಓಕೆನಾ? ನಿಮಗೆ ನೋಡ್ಬೋದು ಈಗ ಇದು ಒಂದು ಸ್ಯಾಂಪಲ್ ತೋರಿಸ್ತಿದ್ದೀನಿ. ಸೊ ಈ ಥರ ಡೌನ್ಲೋಡ್ ಮಾಡಿ.